ಪಾಂಡವಪುರ ಪಟ್ಟಣದ ಶಾಂತಿನಗರದಲ್ಲಿರುವ ಶ್ರೀ ಧರ್ಮಕ್ಷೇತ್ರ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಭಕ್ತರಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಇಂದು ಬೆಳಗ್ಗೆಯಿಂದಲೇ ಆರಂಭವಾದಂಥ ಭಕ್ ಅನ್ನ ಸಂತರ್ಪಣಾ ಕಾರ್ಯಕ್ರಮದಲ್ಲಿ ನೂರಾರು ಭಕ್ತರು ಪಾಲ್ಗೊಳ್ಳುವ ಮೂಲಕ ದೇವರ ಪ್ರಸಾದವನ್ನು ಸ್ವೀಕರಿಸಿದರು. ಈ ವೇಳೆ ಶನೇಶ್ವರ ಸ್ವಾಮಿಗೆ ಅಭಿಷೇಕ, ವಿಶೇಷ ಪೂಜಾ ಕೈಂಕರ್ಯಗಳನ್ನು ಅರ್ಚಕ ಶ್ಯಾಮ್ ಕುಮಾರ್ ಅವರ ನೇತೃತ್ವದಲ್ಲಿ ಕೈಗೊಳ್ಳಲಾಯಿತು. ಈ ಕ ಅನ್ನ ಅನ್ನ ಸಂತರ್ಪಣಾ ಕಾರ್ಯಕ್ರಮವು ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಾ ಬಂದಿದೆ ಎಂದು ಅರ್ಚಕರು ತಿಳಿಸಿದರು. ಇನ್ನು ಮುಂದೆಯೂ ಕೂಡ ಇದೇ ರೀತಿ ಆ, ಪ್ರತಿ ಬುಧವಾರ, ಶನಿವಾರ ಅನ್ನ ಸಂತರ್ಪಣಾ ಕಾರ್ಯಕ್ರಮ ದೇವಸ್ಥಾನದಲ್ಲಿ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ದೇವಸ್ಥಾನಕ್ಕೆ ಆಗುವ ಮೂಲಕ ಆ, ದೇವರ ಕೃ- ಕೃಪೆಗೆ ಪಾತ್ರರಾಗಬೇಕೆಂತೇಳಿ ಅರ್ಚಕ ಶ್ಯಾಮ್ ಕುಮಾರ್ ಮನವಿ ಮಾಡಿದ್ದಾರೆ.
ಶ್ರೀ ಶನೀಶ್ವರ ಸ್ವಾಮಿಯ ಸನ್ನಿಧಿ, ಪಾಂಡವಪುರ ಶಾಂತಿನಗರ ಮಂಕಳೇಶ್ವರ ಬಡಾವಣೆ. ಇಲ್ಲಿ ಸುಮಾರು ನಲವತ್ತು ನಲವತ್ತೈದು ವರ್ಷಗಳಿಂದ ಈ ದೇವಸ್ಥಾನ ನಿರ್ಮಾಣಗೊಂಡು ಸ್ಥಳೀಕರ ಒಂದು ಸಹಕಾರದಲ್ಲಿ ಹಾಗೂ ಸದ್ಭಕ್ತರಾದ ಬೆಂಗಳೂರಿನವರಿಂದ ಹಾಗೂ ಇಲ್ಲಿ ಬರ್ತಕ್ಕಂತಹ ಉತ್ತಮ ಭಕ್ತರು, ನಿಜ ಭಕ್ತರು ಎಲ್ಲರೂ ಸೇರಿ ಈ ಒಂದು ಸಾನ್ನಿಧ್ಯವನ್ನು ಒಂದು ಒಳ್ಳೆಯ ಸುಸ್ಥಾನಕ್ಕೆ, ಒಂದು ಮ ಸ್ಥಾನಮಾನಕ್ಕೆ ತಂದು ನಿಲ್ಲಿಸಿದ್ದಾರೆ. ಹಾಗೂ ಈ ಒಂದು ಸನ್ನಿಧಿ ವಿಶೇಷವಾಗಿ ಕೇಳಿದ ಇಷ್ಟಾರ್ಥಗಳನ್ನು ಕೊಡ್ತಕ್ಕಂಥ ಶನೇಶ್ವರ ಒಳಗಡೆ ಧರ್ಮ ಶನೇಶ್ವರನಾಗಿ ನಿಂತಿದ್ದಾನೆ. ಇಲ್ಲಿ ಬರ್ತಕ್ಕಂಥ ಸೇವೆ ಮಾಡತಕ್ಕಂತಹ ಭಕ್ತರು, ಸೇವೆ ಮಾಡತಕ್ಕಂತಹ ಪ್ರತಿಯೊಬ್ಬ ವ್ಯಕ್ತಿಗಳು ಸಹ ಧರ್ಮವಾಗಿ ಸೇವೆ ಮಾಡ್ತಾ ಇದ್ದಾರೆ. ಯಾರು ಪ್ರತಿಯೊಬ್ಬರು ಸಹ ನಿಸ್ವಾರ್ಥ ಸೇವೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಕಾರಣ ಈ ಒಂದು ಸನ್ನಿಧಿ ಒಂದು ಉತ್ತಮ ಸ್ಥಿತಿಯಲ್ಲಿ ಪ್ರಗತಿಯ ಹಾದಿಯಲ್ಲಿ ನಡೆದುಕೊಂಡು ಹೋಗ್ತಾ ಇದೆ. ಯಾರು ಭಗವಂತನಲ್ಲಿ ಒಂದು ವಿಶೇಷವಾಗಿ ತಮ್ಮ ಒಂದಲ್ಲಿರತಕ್ಕಂತಹ ಭಕ್ತಿ ಸ್ಥಾನದಲ್ಲಿ ಬಂದು ಸ್ವಾಮಿಗೆ ಪ್ರಾರ್ಥನೆ ಪೂಜೆ ಸಲ್ಲಿಸಿ ಸ್ಮರಣೆ ಮಾಡುತ್ತಾ ಹೋದ ಪಕ್ಷದಲ್ಲಿ ಅವರಿಗೆ ತಕ್ಷಣದಲ್ಲೇ ಒಳ್ಳೆಯ ಫಲಗಳನ್ನು ಕೊಡ್ತಾನೆ ಅಂತ ನಾವುಗಳೆಲ್ಲ ಆ ಪರಮಾತ್ಮನಿಂದ ಒಂದು ಸಹಕಾರದಿಂದ, ಅವನ ಒಂದು ಆಶೀರ್ವಾದದಿಂದ ನಾವೆಲ್ಲವೂ ಅವರಿಂದ ಉತ್ತಮವಾದ ಫಲವನ್ನು ಪಡೆದಿದ್ದೇವೆ. ಹಾಗೆ ನಮ್ಮ ಭಕ್ತರುಗಳೆಲ್ಲರೂ ಸಹ ಪಡೆದಿದ್ದಾರೆ. ಇದು ಈ ದೇವಸ್ಥಾನದ ಒಂದು ವಿಶೇಷತೆ.
ಆಗಿರ್ತೀವಿ.